ಎಪಿಎಲ್ ಬಿಪಿಎಲ್ ಕಾರ್ಡ್ಗಳು ಏಕೆ ರದ್ದು ಮಾಡಿದ್ದಾರೆ ನನಗೆ ಗೊತ್ತಿಲ್ಲ. ನಾವು 50% ನಗರ ಪ್ರದೇಶ, ಗ್ರಾಮೀಣ ಪ್ರದೇಶದಲ್ಲಿ 75% ಉಚಿತವಾಗಿ ಆಹಾರ ಕೊಡ್ತಿದ್ದೇವೆ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿದರು. Hubali ಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಇವರು ಯಾಕೆ ಕಾರ್ಡ್ ರದ್ದು ಮಾಡಲು ತೀರ್ಮಾನ ಮಾಡಿದ್ದಾರೆ ಅನ್ನೋದು ಗೊತ್ತಾಗುತ್ತಿಲ್ಲ. ನಾನು ಸಂಪೂರ್ಣವಾಗಿ ತಿಳಿದುಕೊಂಡಿದ್ದೇನೆ. ಆಹಾರ ಭದ್ರತೆಗಾಗಿ ನಾವು ಪ್ರತಿ ವರ್ಷ 2,11,000 ಕೋಟಿ ರೂಪಾಯಿ ಖರ್ಚು ಮಾಡುತ್ತಿದ್ದೇವೆ. ಕಾರ್ಡ್ ರದ್ದು ಮಾಡುತ್ತಿರುವುದು ನಿಮ್ಮಿಂದ ಗೊತ್ತಾಗಿದೆ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿದರು.
ಮಾತಾಡಿದ್ನಲ್ಲಪ್ಪ. ಹಾಂ, ಹೇಳ್ರಿ.
ಸರಿ, ಕಾರ್ಡದ್ದು ಭಾಳ ಚರ್ಚೆ ಆಗ್ತದೆ.
ಹಾಂ, ಅಲ್ಲ, ಕಾರ್ಡ್ದು ನಿನ್ನೆ ನಾನು ಹೇಳಿದ್ದೀನಿ, ಭಾರತ ಸರ್ಕಾರ ದೊಡ್ಡ ಪ್ರಮಾಣದಲ್ಲಿ ಸಬ್ಸಿಡಿಯನ್ನು ಕೊಡ್ತಾ ಇದೆ. ರಾಜ್ಯ ಸರ್ಕಾರ ಅಚಾನಕ್ಕಾಗಿ ಈ ರೀತಿ ಕಾರ್ಡ್ಗಳನ್ನು ಯಾಕೆ ಕಡಿತ ಮಾಡ್ತಾ ಇದೆ ಅನ್ನೋದು ನನಗೆ ಗೊತ್ತಿಲ್ಲ. ನಾನೀಗ ಮುನಿಯಪ್ಪನವ್ರಿಗೆ ಮಾತಾಡ್ತೀನಿ, ಏನೋ ಅದು, ಮತ್ತು ಅವ್ರ ಸೆಕ್ರೆಟ್ರಿಗೂ ಮಾತಾಡ್ತೀನಿ. ಭಾರತ ಸರ್ಕಾರ ಅಂತೂ ನಾವೇನು ಒಂದು ಪಾಲಿಸಿ ಮಾಡಿ 2013ರ ಒಂದು ಆ್ಯಕ್ಟ್ ಮೇಲೆ ಅದಕ್ಕೆ ರೂಲ್ಸ್ ಮಾಡಿ ಇಂಪ್ಲಿಮೆಂಟ್ ಮಾಡಿದ್ದೀವಿ. ಆ್ಯಕ್ಟ್ ಪ್ರಕಾರವಾಗಿ ನಾವೇನೀಗ 5 kg free, ಸಂಪೂರ್ಣವಾಗಿ ಉಚಿತವಾಗಿ ಏನು ನಾವು ಅಕ್ಕಿ ಅಥವಾ ಅಕ್ಕಿ ಬದಲಿಗೆ ಇನ್ನಾದಾದರೂ 1-2 kg ಧಾನ್ಯ ಅವರು ತೆಗೆದುಕೊಂಡ್ರೆ ಧಾನ್ಯವನ್ನು ಅದನ್ನು ಕೊಡುವಂಥದ್ದು ಭಾರತ ಸರ್ಕಾರ ಮಾಡ್ತಾಯಿದೆ. ಅದರ ಹೊರತುಪಡಿಸಿ MSP ಒಳಗೆ ಗೋಧಿ ಮತ್ತು ಭತ್ತವನ್ನಂತೂ ಎಲ್ಲವೂ ಖರೀದಿ ಮಾಡ್ತಾಯಿದ್ದೀವಿ ನಾವು. ಅದು ಬಿಟ್ಟು ಯಾವುದು ಪ್ರೈಸ್ ರೆಡ್ಯೂಸ್ ಆಗ್ತದೆ ಅದಕ್ಕೂ ಹೈಯೆಸ್ಟ್ ಪ್ರೈಸ್ ಕೊಟ್ಟು ಮಾಡ್ತಾಯಿದ್ವಿ. ಇಷ್ಟೆಲ್ಲ ಭಾರತ ಸರ್ಕಾರ ಕೊಡಬೇಕಾದ್ರೆ ಅವ್ರು ಯಾಕೆ ಮಾಡ್ತಾಯಿದ್ದಾರೆ ಅನ್ನೋದು ನಾನು ವೆರಿಫೈ ಮಾಡಿ ನಿಮಗೆ ತಿಳಿಸ್ತೀನಿ. ಆದರೆ ಬಡವರಿಗೆ ತೊಂದರೆ ಆಗಲಾರ್ದಂತೆ ಅವರು ಕ್ರಮ ಕೈಗೊಳ್ಬೇಕು. ಆದರೆ ನನಗೆ ಮೇಲ್ನೋಟಕ್ಕೆ ಅನ್ನಿಸ್ತಾ ಇರೋದು, this is first, ಮೇಲ್ನೋಟಕ್ಕೆ ಅನ್ನಿಸ್ತಾ ಇರೋದು ಏನು ಅಂತಂದರೆ, ಇವ್ರಿಗೇನು ಯಾವುದೇ ರೀತಿ ಪ್ಲ್ಯಾನಿಂಗ್ ಇರಲಾರ್ದೆ ಇವರು ಗ್ಯಾರಂಟಿ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಅದು ಕೊಡೋಕ್ಕೂ ಆಗ್ತಾಯಿಲ್ಲ, ಬಿಡೋಕ್ಕೂ ಆಗ್ತಾಯಿಲ್ಲ. ಯಾಕಂದ್ರೆ ಮಾತಾಡಿದರೆ ನುಡಿದಂತೆ ನಡೆದಿದ್ದೇವೆ ಅಂತಾರೆ, ನುಡಿದಂತೆ ನಡೆದಿದ್ದೇವೆ ಅಂಥೇಳಿ ಭಾಷಣ ಶುರು ಇವ್ರದ್ದು, ಸಿದ್ದರಾಮಯ್ಯ ಸಾಹೇಬ್ರದ್ದು. ಸೊ ಅದಕ್ಕೆ ಅದು ಕೊಡೋಕ್ಕೂ ಆಗೋಲ್ತು, ಬಿಡೋಕ್ಕೂ ಆಗೋಲ್ತು. ಹೀಗಾಗಿ ನೀವು ಗಮನಿಸಿರ್ಬೋದು, ಬಸ್ಸು ಕಮ್ಮಿ ಮಾಡ್ತಾರೆ ಎಲ್ಲ ಕಡೆ. ಆ ಯುವ ನಿಧಿ ಅಂತ ಹೇಳಿದ್ದು ಒಬ್ರಿಗೂ ಬಂದಿಲ್ಲ. ಇಲ್ಲಿ ಎಷ್ಟು ಮಂದಿ ಯುವಕರ ಕೇಳ್ರಿ, ಯಾರಿಗಾರ ಬಂದೈತಾನ ಅವ್ರ ಮನ್ಯಾಗ ಹುಡುಗರಿಗೆ ಯಾರಿಗಾರ ಇಲ್ಲೇ ಸಂದರ್ಶನ ಮಾಡ್ರಿ. ಎಲ್ಲ ಬಡವರಿದ್ದವರು ರಗಡು ಜನ ಇದ್ದಾರೆ. ಇದ್ರೊಳಗೆ
ಸಲ ಅಕ್ಕಿ ಬಂದಿಲ್ಲ.
ಅಕ್ಕಿದು ದುಡ್ಡು ಕೊಡ್ತಾ ಇಲ್ಲ. ಗೃಹಲಕ್ಷ್ಮಿ ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಸೆಪ್ಟೆಂಬರ್ದಿಂದ ಕೊಡ್ತಾ ಇಲ್ಲ. ವೃದ್ಧಾಪ್ಯ ವೇತನ, ವಿಧವಾ ವೇತನ ಎಲ್ಲ ಬಂದಾಗ್ಯಾವ. ಪ್ರಧಾನಮಂತ್ರಿ ಕೃಷಿ ಸಮ್ಮಾನ ಯೋಜನೆಗೆ ಯಡಿಯೂರಪ್ಪ ಅವರು 4,000 ರೂಪಾಯಿ ಶುರು ಮಾಡಿದ್ರೆ ಅದನ್ನು ಬಂದ್ ಮಾಡ್ಯಾರ. ಇವೆಲ್ಲ ಬಂದ್ ಮಾಡಿ ಗ್ಯಾರಂಟಿ ಕೊಡ್ತೀವಿ ಅಂದ್ರೆ ಏನು ಅರ್ಥ ಅದು? ಆಲ್ಕೋಹಾಲ್ ರೇಟ್ ಅಂದ್ರೆ ಮದ್ಯದ ರೇಟ್ ಜಾಸ್ತಿ ಮಾಡ್ಯಾರ.
ಪೆಟ್ರೋಲ್ ಡೀಸೆಲ್ ರೇಟ್ ಜಾಸ್ತಿ ಮಾಡ್ಯಾರ, ಇಲೆಕ್ಟ್ರಿಸಿಟಿ ಫ್ರೀ ಅಂತೇಳಿ ಎಲೆಕ್ಟ್ರಿಸಿಟಿ ಜಾಸ್ತಿ ಮಾಡ್ಯಾರ. ಕಾಂಗ್ರೆಸ್ ಲ್ಯಾಂಡ್ ಪರ್ಚೇಸ್ಗೆ ರಿಜಿಸ್ಟ್ರೇಷನ್ನು ಅದನ್ನೆಲ್ಲ ಜಾಸ್ತಿ ಮಾಡಿದ್ದಾರೆ. ಹೀಗಾಗಿ ಕಾಂಗ್ರೆಸ್ ಸರ್ಕಾರ ಸಂಪೂರ್ಣವಾಗಿ ದಿವಾಳಿಯತ್ತ ಹೋಗ್ತಾ ಇದೆ.
ಸರ್, ಈಗ ಇನ್ನೊಂದು ಕಡೆ 40% ಆರೋಪ ಸುಳ್ಳು ಅನ್ನೋದು ವರದಿಯಾಗಿದೆ. ಇವರು 40% ಆರೋಪ.
ನೋಡ್ರಿ, ಆವಾಗೂ ನಾವು ಹೇಳಿದ್ವಿ ಇದು 40% ಆರೋಪ ಸುಳ್ಳು ಅನ್ನೋದನ್ನು. ಈಗ ಲೋಕಾಯುಕ್ತರು, ಅದು ನ್ಯಾಯಮೂರ್ತಿ ಲೋಕಾಯುಕ್ತರ ನೇತೃತ್ವದಲ್ಲಿ ಆಗಿದೆ ಅಂತ ನನ್ನ ಭಾವನೆ. ಯಾಕಂದ್ರೆ ನಾನು ಮೀಡಿಯಾ ರಿಪೋರ್ಟ್ ನೋಡಿದ್ದೇನೆ, ನಾನು ನಿನ್ನೆನೇ ರಾತ್ರಿ ಬಂದಿದ್ದೆ, ನಿಮಗೂ ಗೊತ್ತಿದೆ, ಡೀಟೇಲಾಗಿ ನೋಡಿಲ್ಲ. ಆದರೆ ಮಾಧ್ಯಮದಲ್ಲಿ ವರದಿಯಾಗಿರುವಂತೆ ಲೋಕಾಯುಕ್ತರು ಅದನ್ನು ತನಿಖೆಯನ್ನು ಮಾಡಿ ರಿಪೋರ್ಟ್ ಕೊಟ್ಟಿದ್ದಾರೆ. ಸೊ ಅದಕ್ಕೆ ಈಗಾದರೂ ಸರ್ಕಾರ ಕ್ಷಮೆ ಕೇಳಲಿ ಅಷ್ಟೇ.
ಸರ್, ಈಗ ವಕ್ಫ್ ವಿಚಾರದಲ್ಲಿ ಪ್ರತ್ಯೇಕ ಹೋರಾಟಗಳು ಅಂದ್ರೆ ಈಗ ಒಂದ್ ಕಡೆ ಅಲ್ಲ ಸರ್, ನಾವಿದ್ದಿಲ್ಲ ಸರ್.
ಅದ್ರ ಬಗ್ಗೆ ನಿನ್ನೆ ಹೇಳಿದ್ದೇನೆ ನಾನು ಆಲ್ರೆಡಿ. ನಾನು ನಿನ್ನೆನೂ ಅಪೀಲ್ ಮಾಡಿದ್ದೇನೆ, ಇವತ್ತು ಅಪೀಲ್ ಮಾಡಿದ್ದೇನೆ. ಇದು ಇಡೀ ಹಿಂದೂ ಸಮಾಜಕ್ಕೆ ಬಂದಿರುವಂಥ ಒಂದು ದೊಡ್ಡ ಕಂಟಕ. ಏನೇ ಭಿನ್ನಾಭಿಪ್ರಾಯ ಇದ್ದರೂ ಎಲ್ಲರೂ ಒಟ್ಟಿಗೆ ಕೂತು ಒಟ್ಟಾಗಿ ಚರ್ಚೆ ಮಾಡಿ ಹೋರಾಟವನ್ನು ರೂಪಿಸಬೇಕು ಮತ್ತು ಅದಕ್ಕೆ ಎಲ್ಲರೂ ಸಹಕರಿಸಬೇಕಂತ ನನ್ನ ವಿನಂತಿ.
ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? 10 ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, US Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9916745499.